ಹಾಯ್ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಂಚಿಕೆ ನಾನ್ನೂರ ನಲವತ್ತೆಂಟರಲ್ಲಿ ಏನಾಯ್ತು ಅಂತ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ಕಾವೇರಿ ಕತ್ತಿಗೆ ಚಾಕು ಹಿಡ್ಕೊಂಡು ನಿಂತಿರ್ತಾಳೆ. ಅಂದರೆ ಅತ್ತೆ ನಿಜ ಹೇಳಿ ಆ ಒಂದು ವಿಡಿಯೋ ಏನಾಯಿತು ಅಂತ, ನೀವೇ ಏನೋ ಮಾಡಿದ್ರಾ, ನಾನು ನೋಡಿದ್ದೀನಿ ಫಸ್ಟ್ಗೆ ಆ ವಿಡಿಯೋನ, ನೀವೇ ಏನೋ ಮಾಡಿದ್ರಾ ಅಂತೆಲ್ಲ ಅವಳನ್ನ ಕೇಳ್ತಾ ಇರ್ತಾಳೆ. ಲಕ್ಷ್ಮಿ ನನಗೆ ಗೊತ್ತಿಲ್ಲ, ಆ ವಿಡಿಯೋ ನೋಡೇ ಇಲ್ಲ ನಾನು, ಫಸ್ಟ್ ಟೈಮ್ ನಾನು ಕ್ಯಾಮ್ರಾ ನೋಡಿದ್ದು ಅಂತೆಲ್ಲ ಇವಳು ಕೂಡ ಹೇಳ್ತಾ ಇರ್ತಾಳೆ. ಆದರೆ ಲಕ್ಷ್ಮಿ ಮಾತ್ರ ನಂಬೋದಿಲ್ಲ. ಇಲ್ಲ ಈ ವಿಡಿಯೋ ನೀವೇ ಏನೋ ಮಾಡಿದ್ದೀರಾ ಅಂತೆಲ್ಲ ಮತ್ತೆ ಅವಳು ಚಾಕು ಹಿಡ್ಕೊಂಡು ಕೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ ಸುಮ್ಮನೆ ಲಕ್ಷ್ಮಿ ಏನು ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಇಲ್ಲ ವೈಷ್ಣವರೇ, ಇವ್ರು ಈ ರೀತಿ ಬಿಟ್ಟರೆ ಅವ್ರು ಮತ್ತೆ ಮತ್ತೆ ಸುಳ್ಳು ಹೇಳ್ತಾ ಇರ್ತಾರೆ, ಇಲ್ಲ ನಿಜ ಹೇಳೋದಿಲ್ಲ, ಈ ರೀತಿ ಮಾಡಿದ್ರೆ ನಿಜ ಹೇಳ್ತಾರೆ ಅಂತೆಲ್ಲ ಲಕ್ಷ್ಮಿ ಕೂಡ ಹೇಳ್ತಾ ಇರ್ತಾಳೆ. ಪ್ಲೀಸ್ ಸುಮ್ಮನೆ ಇರು ಅಂತ ವೈಷ್ಣವ್ ಹೇಳ್ತಾ ಇರ್ತಾನೆ. ಲಕ್ಷ್ಮಿ ಮಾತ್ರ ಸುಮ್ಮನೆ ಇರೋದಿಲ್ಲ, ಅತ್ತೆ ನಿಜ ಹೇಳಿ ಏನು ಮಾಡಿದ್ರಿ ಅಂತೆಲ್ಲ ಮತ್ತೆ ಕೇಳ್ತಾ ಇರ್ತಾಳೆ. ಆದರೆ ಗಂಗುಗಂತೂ ಅದಕ್ಕೆ ಕಾವೇರಿ ಹೇಳ್ತಾಳೆ, ಲಕ್ಷ್ಮಿ ಬೇಡ ಅಮ್ಮ, ಒಬ್ಳು ಸೊಸೆಯಿಂದ ಅತ್ತೆ ಕೊಲೆ ಆದ್ಲು ಅನ್ನೋ ಪಟ್ಟ ಬೇಡ, ಬೇಕಾದ್ರೆ ನಾನು ಸತ್ತೋಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ನಿನ್ನ ಕೈಯಿಂದ ನನ್ನ ರಕ್ತ ಆಗೋದು ಬೇಡ ಅಂತೆಲ್ಲ ಕಾವೇರಿ ಲಕ್ಷ್ಮಿಗೆ ಹೇಳ್ತಾ ಇರ್ತಾಳೆ. ಕಾವೇರಿ ಎಷ್ಟು ಹೇಳಿದ್ರು ಕೂಡ ಲಕ್ಷ್ಮಿ ಕೇಳುವಂಥ ಸ್ಥಿತಿಲಿ ಇರೋದಿಲ್ಲ. ಯಾಕಂದ್ರೆ ಇಲ್ಲ ಅತ್ತೆ ನೀವೇನೋ ಮಾಡಿದ್ರ ವಿಡಿಯೋ ಅದನ್ನ ಹೇಳಲೇಬೇಕು ಇವತ್ತು ಅಂತ ಅವಳು ಹಠ ಮಾಡಿ ನಿಂತಿರ್ತಾಳೆ. ಮತ್ತೆ ಲಕ್ಷ್ಮಿ ಮಾತ್ರ ಎಷ್ಟೇ ಹೇಳಿದ್ರು ಕೇಳೋದಿಲ್ಲ. ಕೃಷ್ಣ ಹಿಂದೆಯಿಂದ ಬಂದು ಆ ಚಾಕು ಕಿತ್ಕೊಂಡು ಲಕ್ಷ್ಮಿನ ಸುಮ್ಮನಿರು ಸುಮ್ಮನಿರು ಅಂತ ಹಿಡ್ಕೊಂತಾನೆ. ಆದ್ಮೇಲೆ ಲಕ್ಷ್ಮಿ ಮಾತ್ರ ಇಲ್ಲ ಬಿಡಿ ಬಿಡಿ ಅಂತ ಹೇಳ್ತಾರೆ. ತಕ್ಷಣ ವೈಷ್ಣವ್ ಲಕ್ಷ್ಮಿ ಸುಮ್ಮನೆ ಇರು, ಸುಮ್ಮನೆ ಇದ್ರೆ ಸರಿ ಅಂತ ಜೋರಾಗಿ ಹೇಳ್ತಾನೆ. ಅಲ್ಲಿಂದ ಕಾವೇರಿ ಇದಕ್ಕೇನಾದ್ರು ಒಂದು ಮಾಡಲೇಬೇಕು, ಈ ರೀತಿ ಬಿಟ್ಟರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಅದೇ ರೀತಿ ಇಲ್ಲಿ ವೈಷ್ಣವ್ ಲಕ್ಷ್ಮಿ ಕರ್ಕೊಂಡು ರೂಮಿಗೆ ಬರ್ತಾನೆ. ಲಕ್ಷ್ಮಿ ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದೀರಾ, ಸುಮ್ಮನೆ ಇರಿ ಪ್ಲೀಸ್ ದಯವಿಟ್ಟು ಅಂತ ಅಲ್ಲಿ ಹೋಗಿ ಕೂರಿಸ್ತಾನೆ. ಅದಾದ್ಮೇಲೆ ವೈಷ್ಣವರೇ ಇಲ್ಲ ನಿಜವಾಗ್ಲೂ ನಾನು ವಿಡಿಯೋ ನೋಡಿದ್ದೆ, ಪ್ರತಿಯೊಂದು ವಿಡಿಯೋ ಕೂಡ ನೋಡಿದ್ದೆ ನಾನು, ಇಲ್ಲಿ ಏನೋ ಮಾಡಿದರೆ ಅತ್ತೆಯವರೇ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಗೊತ್ತಾಗಬೇಕಾಯ್ತಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ಆದರೂ ನೀವು ಆ ರೀತಿ ಚಾಕು ಎಲ್ಲ ಹಿಡ್ಕೊಂಡು ಮಾಡೋದು ತಪ್ಪಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇಲ್ಲ ಅಂತಂದ್ರೆ ಆ ರೀತಿ ಸತ್ಯ ಹೊರಗಡೆ ಬರಲ್ಲ ಅಂತ ಲಕ್ಷ್ಮಿ ಕೂಡ ವಾದ ಮಾಡ್ತಾ ಇರ್ತಾಳೆ. ಅದಾದ್ಮೇಲೆ ವೈಷ್ಣವ್ ಹೇಳ್ತಾನೆ, ಲಕ್ಷ್ಮಿ ಅವರೇ ನಾನು ತುಂಬ ಚಿಕ್ಕವರಿಂದ ನೋಡ್ತಾ ಇದ್ದೀನಿ, ಅವ್ರು ತುಂಬ ಒಳ್ಳೆಯವರು, ಆ ರೀತಿ ಎಲ್ಲ ಮಾಡೋದಿಲ್ಲ ಅಂತೆಲ್ಲ, ನಾವು ಅಮ್ಮ ಅವರು ಆ ರೀತಿ ಎಲ್ಲ ಮಾಡೋದಿಲ್ಲ ಅಂತ ವೈಷ್ಣವ್ ಎಲ್ಲ ಹೇಳ್ತಾ ಇರ್ತಾನೆ. ಪ್ಲೀಸ್ ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ, ಈ ರೀತಿ ಎಲ್ಲ ಮತ್ತೆ ಮಾಡೋಕ್ಕೋಗ್ಬಿಡಿ ಅಂತ ವೈಷ್ಣವ್ ಕೈ ಮುಗ್ದು ಲಕ್ಷ್ಮಿನ ಕೇಳ್ತಾನೆ. ಇಲ್ಲಿ ಕಾವೇರಿ ಮಾತ್ರ ತುಂಬಾ ಸಿಟ್ಟಲ್ಲಿ ಬರ್ತಾ ಇರ್ತಾಳೆ. ಹಿರಿಯರು ಕಿರಿಯರು ಸ್ವಲ್ಪನೂ ಗೌರವನೂ ಇಲ್ಲ, ಎಂಥದ್ದು ಇಲ್ಲ, ಹೆಂಗಂದ್ರೆ ಹಂಗೆ ಆಡ್ತಾಳೆ ಅಂದ್ಬಿಟ್ಟು ತಕ್ಷಣ ಅವಳು ಯಾವುದೋ ಒಂದು ಹಾಸ್ಪಿಟ್ಲಿಗೆ ಕಾಲ್ ಮಾಡ್ತಾಳೆ. ಸೈಕಾಟ್ರಿಸ್ಟ್ಗೆ ಫೋನ್ ಮಾಡಿ ಪ್ಲೀಸ್ ದಯವಿಟ್ಟು ನಮ್ಮ ಮನೇಲಿ ಸ್ವಲ್ಪ ಈ ರೀತಿ ಆಗ್ತಾ ಇದೆ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಅದಾದ್ಮೇಲೆ ಅದಕ್ಕೆ ಕೃಷ್ಣ ಕೇಳ್ತಾನೆ, ಕಾವೇರಿ ಯಾರಿಗೆ ಕಾಲ್ ಮಾಡ್ತಿದ್ಯಾ, ಏನಾಗಿದೆ ಅಂತ ಕಾಲ್ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾ ಇರ್ತಾನೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಆ ಲಕ್ಷ್ಮಿಗೆ ಹುಚ್ಚಿಡ್ದಿದೆ, ಅವಳಿಗೆ ತಲೆ ಕೆಟ್ಟಿದೆ, ಅದಕ್ಕೆ ಫಸ್ಟ್ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ತಕ್ಷಣ ಸುಪ್ರೀತಾ ಫೋನ್ ಕಿತ್ಕೊಂತಾಳೆ. ಅತ್ತೆ ಏನು ಹೇಳ್ತಿದ್ದೀರಾ, ಅವಳಿಗೇನು ಆಗಿಲ್ಲ, ಚೆನ್ನಾಗೇ ಇದ್ದಾಳೆ, ಸುಮ್ ಸುಮ್ಮನೆ ಹುಚ್ಚಿ ಪಟ್ಟ ಕಟ್ಬೇಡಿ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಇಲ್ಲ, ಅವಳಿಗೆ ಹುಚ್ಚಿಡಿದಿದೆ, ಆ ರೀತಿ ಆಡೋಕ್ಕೆ ಅದೇ ಕಾರಣ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸುಪ್ರೀತಾ ತಕ್ಷಣ ಹೋಗಿ ವೈಷ್ಣವನ ಕರ್ಕೊಂಡ್ ಬರ್ತಾಳೆ. ಬಂದ ತಕ್ಷಣ ವೈಷ್ಣವ ಕೇಳ್ತಾನೆ, ಅಮ್ಮ ಯಾರಿಗೆ ಫೋನ್ ಮಾಡ್ತೀರಾ ಅಂತೆಲ್ಲ ಕೇಳ್ತಾನೆ. ಆಗ ಡಾಕ್ಟ್ರ್ ಫೋನ್ ಮಾಡ್ತೀನಿ ಅಂತ ಕೇಳ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಯಾರಿಗ್ ಏನಾಗಿದೆ ಅಂತ ನೀವೆಲ್ಲ ಈ ರೀತಿ ಫೋನ್ ಮಾಡ್ತಿದ್ದೀರಾ, ಹೇಗೆ ಯಾರಿಗೆ ಅಂದರೆ ಲಕ್ಷ್ಮಿಗೆ, ಅವಳಿಗೆ ಹುಚ್ಚಿಡ್ದಿದೆ ಅಂತೆಲ್ಲ ಹೇಳ್ತಾನೆ. ಅದಾದ್ಮೇಲೆ ಲಕ್ಷ್ಮಿ ಸುಮ್ಮನೆ ಇರೋದಿಲ್ಲ, ಅತ್ತೆ ನನಗೆ ಹುಚ್ಚಿ ಪಟ್ಟ ಕಟ್ಟರೆ ನಾವು ಸುಮ್ಮನೆ ಇರೋದಿಲ್ಲ ಅಂತೆಲ್ಲ ಅವಳು ಕೂಡ ಜೋರಾಗಿ ಮಾತಾಡಲಿಕ್ಕೆ ಶುರು ಮಾಡ್ತಾಳೆ. ಅದೇ ರೀತಿ ಕೃಷ್ಣ ಕೂಡ ಹೇಳ್ತಾನೆ, ಕಾವೇರಿ ಅವಳೇನೋ ಅಂದ್ಲು ಅನ್ನೋ ಮಾತ್ರಕ್ಕೆ ಹುಚ್ಚಿ ಪಟ್ಟ ಕೊಟ್ಟೋದು ತುಂಬ ತಪ್ಪು ಅಂತೆಲ್ಲ ಕೃಷ್ಣ ಹೇಳ್ತಾ ಇರ್ತಾನೆ. ಆದರೆ ಕಾವೇರಿ ಮಾತ್ರ ಕೇಳೋದಿಲ್ಲ. ಇಲ್ಲ, ಇವಳಿಗೇನೋ ಆಗಿದೆ, ಅದಕ್ಕೆ ಈ ರೀತಿ ಎಲ್ಲ ಆಡ್ತಾ ಇದ್ದಾಳೆ, ಅವಳನ್ನ ಫಸ್ಟ್ ಕೊಂಡು ಟ್ರೀಟ್ಮೆಂಟ್ ಕೊಡ್ಸಿರೋ ಸರಿಯಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೆ ವೈಷ್ಣವ್ ಮಾತ್ರ ಇದೆಲ್ಲ ಕೇಳಿ ಕೇಳಿ ತಲೆ ಕೆಟ್ಟೋಗಿ ಸುಮ್ಮನೆ ಹೋಗಿ ಕುತ್ಕೊಂತಾನೆ ಸೋಫಾ ಮೇಲೆ. ಕಾವೇರಿ ಹತ್ರಕ್ ಬರ್ತಾಳೆ. ಪುಟ, ನನಗೆ ಗೊತ್ತು ಹೆಂಡ್ತಿನ ಒಬ್ಳು ತಲೆ ಕೆಟ್ಟಿದೆ ಅಂತ ಹೇಳಿದ್ರೆ ಎಷ್ಟು ನೋವಾಗುತ್ತೆ ಅಂತ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ಗಂಗಾ ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ನೋಡಿ ಅಕ್ಕ, ಯಾವ ವಿಷಯ ತಗೊಂಡ್ ಎಲ್ಲಿ ತಂದು ಬಿಟ್ರು, ನನಗೆ ಹುಚ್ಚಿ ಪಟ್ಟ ಕಟ್ತಾ ಇದಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಂದ್ರೆ ನಾನು ಹುಚ್ಚಿನ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಆಗ ಗಂಗಾ, ಅಕ್ಕ ನೀವು ಸ್ವಲ್ಪ ಸಮಾಧಾನವಾಗಿರಿ, ಏನೂ ಆಗೋದಿಲ್ಲ ಅಂತೆಲ್ಲ ಗಂಗಾ ಲಕ್ಷ್ಮಿಗೆ ಹೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ಗೆ ಕಾವೇರಿ ಹೇಳ್ತಾ ಇರ್ತಾಳೆ, ಪುಟ ಇದಕ್ಕೇನಾದ್ರೂ ಒಂದು ಪರಿಹಾರ ಮಾಡಲೇಬೇಕು, ಅವಳಿಗೆ ಫಸ್ಟ್ ಒಂದು ಟ್ರೀಟ್ಮೆಂಟ್ ಕೊಡಿಸಿದ್ರೆ ಇದೆಲ್ಲ ಸರಿಯಾಗುತ್ತೆ, ನೀ ನೋಡ್ದಲ್ಲ ಯಾವ ರೀತಿ ಎಲ್ಲ ಹಾಡ್ತಾ ಇದ್ದಾಳೆ, ನಾವು ಎಷ್ಟು ಏನು ಹೇಳಿದ್ರು ಕೇಳೋದಿಲ್ಲ, ಇವಳಿಗೊಂದು ಟ್ರೀಟ್ಮೆಂಟ್ ಕೊಡಿಸಿದ್ರೆ ಪ್ರತಿಯೊಂದು ಕೂಡ ಸರಿಯಾಗುತ್ತೆ ಅಂತೆಲ್ಲ ಕಾವೇರಿ ವೈಷ್ಣವ್ಗೆ ಹೇಳ್ತಾ ಇರ್ತಾಳೆ. ಆದರೆ ವೈಷ್ಣವ್ ಮಾತ್ರ, ಅಮ್ಮ ನೀವೇನು ಹೇಳಿದ್ರು ಲಕ್ಷ್ಮಿ ನಾನು ಟ್ರೀಟ್ಮೆಂಟ್ಗೆ ಕಳಿಸೋದಿಲ್ಲ ಅಂತ ಕಡಖಂಡಿತವಾಗಿ ಹೇಳ್ತಾನೆ. ಇಲ್ಲಿ ಲಕ್ಷ್ಮಿ ಮತ್ತೆ ಕಾವೇರಿ ಅತ್ತೆ ಎಷ್ಟು ನುಣುಪಾಗಿ ಜಾರ್ಕೊಂತಾರಲ್ವಾ, ವಿಡಿಯೋನ ಮಾಡಿದ್ನ ಇಲ್ಲ ಅಂತೇಳಿ ಎಷ್ಟು ನೀಟಾಗಿ ಜಾರ್ಕೊಂತಾರೆ ಅಂತೆಲ್ಲ ಲಕ್ಷ್ಮಿ ಗಂಗಾಗೆ ಹೇಳ್ತಾ ಇರ್ತಾಳೆ. ಅಕ್ಕ ಏನೇ ಆದರೂ ಪರವಾಗಿಲ್ಲ, ನಾನು ಮಾತ್ರ ಕೀರ್ತಿ ಸಾವಿಗೆ ಒಂದು ನ್ಯಾಯನ ಒದಗಿಸೊದಗಿಸ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತೆ ನಾನು ಕೀರ್ತಿ ಆದರೂ ಪರವಾಗಿಲ್ಲ, ಇದಕ್ಕೊಂದು ನ್ಯಾಯವನ್ನು ನಾನು ಕೊಡಲೇಬೇಕು ಅಂತೆಲ್ಲ ಗಂಗಾಗೆ ಕೀರ್ತಿ ಹೇಳ್ತಾ ಇರ್ತಾಳೆ.